ಬದುಕೇ ಹಸಿರು ಪ್ರೀತಿ ಬೆರೆತಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ, ಬದುಕೇ ಕೆಸರಂತೆ ದ್ವೇಷ ಇರುವಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ, ವಿಷದ ಮುಳ್ಳಂತೆ ಸೇಡು ಸಿಡಿದಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ. ಗೃಹಿಣಿಯೇ ಲಕ್ಷ್ಮಿಯು ಮನೆಯೇ ಮಂದಿರ, ಶಾಂತಿಯ ಮನೆಗೆ ಹುಣ್ಣಿಮೆ ಚಂದಿರ. ಇನಿಯನ ಅರಿವುದೇ ಸತಿಯ ಧರ್ಮ, ಹೃದಯ ಗೆಲ್ಲುವುದೇ ಸುಖದ ಮರ್ಮ. ಸ್ನೇಹದಿ ಕಲೆತು ಬೆರೆತಾಗ, ಜೊತೆಯಲ್ಲಿ ಸೇರಿ ನಡೆದಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ. ಸತಿಪತಿ ಸಂಸಾರದ ಕಣ್ಣುಗಳಂತೆ, ಬದುಕಿನ ಬಂಡಿಗೆ ಗಾಲಿಗಳಂತೆ, ಪ್ರೇಮದ ಮಾತುಗಳೇ ಕೆನೆ ಹಾಲಂತೆ, ನಗುವೆ ಮಲ್ಲಿಗೆಯ ಹೂವುಗಳಂತೆ, ತಿಂಗಳ ಬೆಳಕು ದಿನವೆಲ್ಲ ಈ ನಿಜವನ್ನು ಅರಿತಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ, ಬದುಕೇ ಕೆಸರಂತೆ ದ್ವೇಷ ಇರುವಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ, ವಿಷದ ಮುಳ್ಳಂತೆ ಸೇಡು ಸಿಡಿದಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ, ಬದುಕೇ ಹಸಿರು ಪ್ರೀತಿ ಬೆರೆತಾಗ, ಪ್ರೀತಿ ಬೆರೆತಾಗ, ಪ್ರೀತಿ ಬೆರೆತಾಗ.